ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ವಿಷಯ, ನಾವು ಯಾವ ದಿನ ಉಗುರು ಮತ್ತು ಕೂದಲನ್ನು ಕತ್ತರಿಸಬಾರ್ದು ಮತ್ತು ಯಾವ ದಿನ ಕತ್ತರಿಸಬಹುದು, ಇದರ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳನ್ನು ಸಹ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈಗ ಮುಖ್ಯವಾದ ವಿಷಯ, ಯಾವ ದಿನಗಳಲ್ಲಿ ಕತ್ತರಿಸಬಾರ್ದು. ಹಿಂದೂ ಸಂಪ್ರದಾಯದ ಪ್ರಕಾರ ಮಂಗಳವಾರದಂದು ಉಗುರು ಮತ್ತು ಕೂದಲು ಕತ್ತರಿಸಬಾರದು. ಮಂಗಳವಾರವು ಅಂಗಾರಕ ಗ್ರಹಕ್ಕೆ ಸಮರ್ಪಿತ ದಿನವಾಗಿದ್ದು, ಈ ದಿನ ಕೂದಲು ಕತ್ತರಿಸಿದರೆ ಮಂಗಳ ಗ್ರಹದ ಋಣಾತ್ಮಕ ಪ್ರಭಾವ ಹೆಚ್ಚಾಗಬಹುದೆಂದು ನಂಬಲಾಗಿದೆ. ವಿಶೇಷವಾಗಿ ಹನುಮಾನ್ ಭಕ್ತರು ಈ ದಿನ ಇದನ್ನು ತಪ್ಪಿಸ್ತಾರೆ. ಇನ್ನು ಎರಡನೇ ವಾರ ಗುರುವಾರ. ಗುರುವಾರವೂ ಸಹ ಕೂದಲು ಮತ್ತು ಉಗುರು ಕತ್ತರಿಸೋದನ್ನು ತಪ್ಪಿಸಬೇಕು. ಗುರುವಾರ ಬೃಹಸ್ಪತಿ ಗ್ರಹ ಮತ್ತು ಸರಸ್ವತಿ ದೇವಿಯ ದಿನ. ಆದ್ದರಿಂದ ಈ ದಿನ ನೀವು ಕೂದಲು ಮತ್ತು ಉಗುರು ಕತ್ತರಿಸಿದ್ರೆ ವಿದ್ಯೆ ಮತ್ತು ಜ್ಞಾನದ ಪ್ರಭಾವ ಕಮ್ಮಿಯಾಗಬಹುದು ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಳಲಾಗಿದೆ. ಇನ್ನು ಮೂರನೇ ವಾರ ಶನಿವಾರ. ಶನಿವಾರನೂ ಸಹ ಕೂದಲು ಉಗುರು ಕತ್ತರಿಸೋದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಯಾಕೆ ಅಂದರೆ ಶನಿವಾರವು ಶನಿಗ್ರಹದ ಪ್ರಭಾವ ಹೆಚ್ಚಾಗಿರುವ ದಿನವಾಗಿದ್ದು, ಈ ದಿನದಲ್ಲಿ ನೀವು ಕೂದಲು ಅಥವಾ ಉಗುರು ಕತ್ತರಿಸಿದರೆ ಜೀವನದಲ್ಲಿ ಕಷ್ಟಗಳು ಮತ್ತು ಸಮಸ್ಯೆಗಳು ಹೆಚ್ಚಾಗಬಹುದು ಮತ್ತು ನೀವು ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳಬಹುದು ಹಾಗೂ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇನ್ನು ಯಾವ ಸಮಯದಲ್ಲಿ ಕತ್ತರಿಸಬಾರದು ಅಂದರೆ, ಸಂಜೆ ಮತ್ತು ರಾತ್ರಿಯ ಸಮಯದಲ್ಲಿ ಉಗುರು ಮತ್ತು ಕೂದಲು ಕತ್ತರಿಸೋದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಸೂರ್ಯಾಸ್ತದ ನಂತರ ಕತ್ತರಿಸಿದರೆ ತಮಗುಣದ ಪ್ರಭಾವ ಹೆಚ್ಚಾಗಿರುತ್ತದೆ ಮತ್ತು ಇದು ಲಕ್ಷ್ಮೀ ದೇವಿಯ ಅಸಮ್ಮತಿಗೆ ಕೂಡ ಕಾರಣವಾಗಿರುತ್ತದೆ. ಹಾಗಾಗಿ ಕೂದಲು ಮತ್ತು ಉಗುರು ಕತ್ತರಿಸಲು ಅತ್ಯುತ್ತಮ ಸಮಯ ಅಂದರೆ ಬೆಳಿಗ್ಗೆ ಸ್ನಾನದ ಮುಂಚೆ ಅಥವಾ ಸೂರ್ಯೋದಯದ ನಂತರ, ಅಂದರೆ ಮಧ್ಯಾಹ್ನದ ಮೊದಲು. ಈ ಸಮಯದಲ್ಲಿ ಸತ್ವಗುಣದ ಪ್ರಭಾವ ಹೆಚ್ಚಾಗಿರುತ್ತದೆ ಮತ್ತು ಇದು ಸಕಾರಾತ್ಮಕ ಶಕ್ತಿಯನ್ನು ಸಹ ಉತ್ಪಾದಿಸುತ್ತದೆ. ಇನ್ನು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲೂ ಸಹ ಉಗುರು ಮತ್ತು ಕೂದಲು ಕತ್ತರಿಸೋದನ್ನು ತಪ್ಪಿಸಬೇಕು. ಈ ದಿನಗಳಲ್ಲಿ ವಿಶೇಷ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತೆ, ಹಾಗೆ ಚಂದ್ರನ ಪ್ರಭಾವವೂ ಅತ್ಯಧಿಕವಾಗಿರುತ್ತದೆ. ಈ ಸಮಯದಲ್ಲಿ ಕೂದಲು ಅಥವಾ ಉಗುರನ್ನು ಕತ್ತರಿಸಿದರೆ ನಮ್ಮ ಶರೀರದ ಮತ್ತು ಮನಸ್ಸಿನ ಮೇಲೆ ಅದು ಋಣಾತ್ಮಕ ಪರಿಣಾಮಗಳು ಅಂದರೆ ನೆಗೆಟಿವ್ ಎನರ್ಜಿ ಬೀರಬಹುದು.
ಇನ್ನು ವಿಶೇಷ ದಿನಗಳು ಅಂದರೆ ಹಬ್ಬಗಳ ಟೈಮಲ್ಲಿ, ಅಂದರೆ ದೀಪಾವಳಿ, ನವರಾತ್ರಿ ಮುಂತಾದ ಹಬ್ಬಗಳಲ್ಲಿ ಮತ್ತು ಏಕಾದಶಿ ದಿನಗಳಲ್ಲಿ ಉಗುರು ಮತ್ತು ಕೂದಲು ಕತ್ತರಿಸುವುದನ್ನು ತಪ್ಪಿಸಬೇಕು. ಈ ದಿನಗಳು ದೇವತೆಗಳ ಆರಾಧನೆಗೆ ಮೀಸಲಾದ ಪವಿತ್ರ ದಿನಗಳಾಗಿದ್ದು, ಈ ಸಮಯದಲ್ಲಿ ಅಂತಹ ಕೆಲಸಗಳನ್ನು ಮಾಡುವುದು ಸೂಕ್ತವಲ್ಲ. ಅಂತೆಯೇ ಶ್ರಾದ್ದ ಪಕ್ಷದ ಸಮಯದಲ್ಲೂ ಸಹ ಈ ಚಟುವಟಿಕೆಗಳನ್ನು ತಪ್ಪಿಸುವುದು ಉತ್ತಮ. ಇನ್ನು ಕೂದಲು ಮತ್ತು ಉಗುರು ಕತ್ತರಿಸಲು ಉತ್ತಮ ದಿನಗಳು ಸೋಮವಾರ, ಬುಧವಾರ, ಶುಕ್ರವಾರ ಮತ್ತು ಭಾನುವಾರ. ಸೋಮವಾರ ಚಂದ್ರನ ದಿನ, ಶಾಂತಿ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳುವ ದಿನ. ಮತ್ತು ಬುಧವಾರ ಬುಧ ಗ್ರಹದ ದಿನ. ಅಂದು ನೀವು ಕೂದಲು ಅಥವಾ ಉಗುರನ್ನು ಕತ್ತರಿಸಿದರೆ ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ ಅಂತ ಆಯುರ್ವೇದದ ಪ್ರಕಾರ ಹೇಳಲಾಗಿದೆ. ಮತ್ತು ಶುಕ್ರವಾರ ಶುಕ್ರ ಗ್ರಹದ ದಿನ, ಅಂದು ಸೌಂದರ್ಯ ಮತ್ತು ವೈಭವವನ್ನು ಕಂಡುಕೊಳ್ಳುವ ದಿನ. ಅಲ್ಲದೆ ಭಾನುವಾರ ಸೂರ್ಯನ ದಿನ, ಅಂದು ನೀವು ಶಕ್ತಿ ಮತ್ತು ವೀರ್ಯವನ್ನು ಹೆಚ್ಚಿಸಿಕೊಳ್ಳುವ ದಿನ. ಈಗ ಕೂದಲು ಅಥವಾ ಉಗುರನ್ನು ಕತ್ತರಿಸಿದ ನಂತರ ತಕ್ಷಣ ಮಾಡುವ ಕೆಲಸಗಳು ಏನೆಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ತಕ್ಷಣ ಸ್ನಾನ ಮಾಡಬೇಕು. ನಂತರ ಮಂತ್ರ ಜಪ ಮಾಡಬೇಕು. ಅಲ್ಲದೆ ಪೂಜೆ ಮಾಡಿ ದೇವರ ಆಶೀರ್ವಾದ ಪಡೆಯಬೇಕು. ಇಂದಿಗೂ ಅನೇಕ ಕುಟುಂಬಗಳು ಈ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದಾರೆ. ಇದು ಕೇವಲ ಅಂಧನಂಬಿಕೆ ಅಲ್ಲ, ಆದರೆ ನಮ್ಮ ಪೂರ್ವಜರ ಅನುಭವ ಮತ್ತು ಜ್ಞಾನದ ಫಲಿತಾಂಶ. ಆಧುನಿಕ ಜೀವನದಲ್ಲಿ ಈ ನಿಯಮಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಅನುಸರಿಸಿದರೆ ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಸಮತೋಲನ ಸಿಗುತ್ತದೆ. ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ಪ್ರತಿಯೊಂದು ನಿಯಮದ ಹಿಂದೆ ಆಳವಾದ ಅರ್ಥ ಇದೆ. ಈ ಸಂಪ್ರದಾಯಗಳನ್ನು ಅರ್ಥ ಮಾಡಿಕೊಂಡು ಅನುಸರಿಸಿದರೆ ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.